ಹಾಯ್, ಹಲೋ, ನಮಸ್ತೆ. Welcome back to our Happysouls YouTube channel. ಇವತ್ತು ಈ ವಿಡಿಯೋನ ನಾನು ಮಾಡಲ್ಲ, ನನ್ನ ಹಸ್ಬೆಂಡ್ ಮಾಡ್ತಾರೆ.
ಹಾಯ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬಿಜಾಪುರ ವ್ಲಾಗ್ ಮಾಡಬೇಕು ಅಂತ ಶುರು ಮಾಡ್ತಾ ಇದ್ದೀನಿ. ನಾವು ಇವತ್ತು ಹೊರಟಿರೋದು ಬಿಜಾಪುರ ನನ್ನ ದೋಸ್ತ್ ಮನೆ ಪಾಟೀಲ್ರ ಮನೆಗೆ. ಹಾಗೇ ಹೋಗ್ತಾ ಫಸ್ಟ್ ನಾವು ಬಸವನ ಬಾಗೇವಾಡಿ ಜಂಕ್ಷನಲ್ಲಿ ಇಳ್ಕೊಂಡ್ವಿ. ನೆಕ್ಸ್ಟು ತಾಳಿಕೋಟೆ ಹೋಗಿ ಅಲ್ಲಿ ರೂಮ್ ಮಾಡಿ ರೂಮಲ್ಲಿ ಫ್ರೆಶ್ ಅಪ್ ಆಗ್ಬಿಟ್ಟು ಅದರಿಂದ ಮುಂದೆ ನನ್ನ ಫ್ರೆಂಡ್ ಪಾಟೀಲ್ ಅವ್ರ ಮನೆಗೆ ಹೋದ್ವಿ. ಅವ್ರ ಊರು ಬಂದು ಬಳಗಾನೂರು ಅಂತ, ತಾಳಿಕೋಟೆಯಿಂದ ಒಂದು 7ರಿಂದ 8 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಅಲ್ಲಿ ಅವ್ರ ಮನೆಗೆ ಹೋಗಿ ತಿಂಡಿ ಮಾಡ್ಕೊಂಡು, ಸಾರಿ ತಿಂಡಿ ಅಂತ ಹೇಳ್ಬಾರ್ದು ಈ ಕಡೆ, ನಾಷ್ಟ ಮಾಡ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಕೂಡಲ ಸಂಗಮಕ್ಕೆ. ಈ ಕೂಡಲ ಸಂಗಮ ಇರೋದು ಬಾಗಲಕೋಟೆ ಡಿಸ್ಟಿಕ್ ಹುನಗುಂದ ಅನ್ನೋ ತಾಲೂಕಿಗೆ ಸೇರುತ್ತೆ. ಇದು ಆಲಮಟ್ಟಿ ಡ್ಯಾಮಿಂದ ಸುಮಾರು ಒಂದು 35 ಕಿಲೋಮೀಟರ್ ದೂರದಲ್ಲಿರುತ್ತೆ. ಆಲಮಟ್ಟಿ ಡ್ಯಾಮ್ ಕೂಡ ನಾವು ಹೋಗೋಂಥ ಪ್ಲೇಸ್ಗಳ ಲಿಸ್ಟಲ್ಲಿದೆ. ಹಾಗಾಗಿ ಇವತ್ತಿನ ಬ್ಲಾಗಲ್ಲಿ ಅದನ್ನು ಕವರ್ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಈ ಕೂಡಲ ಸಂಗಮದಲ್ಲಿ ಮುಖ್ಯವಾಗಿ ಎರಡು ನದಿಗಳು ಹರಿಯುತ್ತೆ. ಒಂದು ಕೃಷ್ಣಾ ನದಿ, ಒಂದು ಮಲಪ್ರಭಾ ನದಿ. ಇವೆರಡೂ ಕೂಡಲ ಸಂಗಮದಲ್ಲಿ ವಿಲೀನ ಆಗಿ ಪೂರ್ವ ಕಡೆಗೆ ಅಂದರೆ ಆಂಧ್ರ ಪ್ರದೇಶದ ಶ್ರೀಶೈಲ ಕಡೆಗೆ ಹರಿಯುತ್ತೆ. ಇಲ್ಲಿ ನಮಗೆ ಕಂಡುಬರೋದು ಶ್ರೀ ಸಂಗಮೇಶ್ವರ ದೇವಾಲಯ, ಹನುಮಂತ ದೇವಾಲಯ ಮತ್ತು ಶ್ರೀ ಮಹಾಲಕ್ಷ್ಮಿ ದೇವಾಲಯ. ಕೊನೆಯದಾಗಿ ಶ್ರೀ ಬಸವೇಶ್ವರ ಅವ್ರದ್ದು ಐಕ್ಯ ಮಂಟಪ. ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಅಂತಂದರೆ ಗುರು, ತುಂಬ ಸಖತ್ತಾಗೈತೆ. ಇಲ್ಲಿ ಆ್ಯಕ್ಚುಲಿ ನಾವು ಬಂದಿರೋದು ನಾನು ಮತ್ತು ನನ್ನ ಬಾಮೈದ ಬಂದಿದ್ದೀವಿ. ನಮ್ಮ ಜೊತೆ ನಮ್ಮ ಪಾಟೀಲ್ರು ಜಾಯ್ನ್ ಆಗಿದ್ದಾರೆ. ಇನ್ನೊಬ್ಬರು ಡ್ರೈವರ್ ಬಂದಿದ್ದಾರೆ ಪಾಟೀಲ್ ಜೊತೆ. ಆ ಡ್ರೈವರ್ ಇನ್ನೂ ಕಾರ್ ಹತ್ರನೇ ಇದ್ದೀನಿ ಅಂತ ಹೇಳಿದರು. ಹಾಗಾಗಿ ನಾವು ಮತ್ತು ಪಾಟೀಲ್ರು ಮತ್ತು ನಮ್ಮ ಬಾಮೈದ ಇಲ್ಲಿದ್ದೀವಿ. ಅಂದರೆ ನಾನು ಕೂಡಲ ಸಂಗಮಕ್ಕೆ ಸುಮಾರು ಸರಿ ಬಂದಿದ್ದೀನಿ, ವಿಶ್ವ ಅವ್ರ ಜೊತೆನೇ ಬಂದಿದ್ದೀನಿ. ನಾನು ಬಾಮೈದನ ಜೊತೆ ನಾನು ಬಂದಿರೋದು ಇದೇ ಫಸ್ಟ್ ಟೈಮು. ಮೊದಲೆಲ್ಲ ನಾನು ನನ್ನ ಫ್ರೆಂಡ್ಸ್ ಜೊತೆ ಬರ್ತಾಯಿದ್ದೆ ಅಲ್ಲಿಗೆ, ಬಟ್ ನಾನು ಬಾಮೈದನ ಜೊತೆ ಬಂದಿರೋದು ಇದೇ ಫಸ್ಟ್ ಟೈಮು. ಲಾಸ್ಟ್ ಟೈಮ್ ನಾನು ಮತ್ತು ನನ್ನ ಮಿಸ್ಸಸ್ ಬಂದಿದ್ವಿ, ಮತ್ತು ನನ್ನ ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ಸು ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ವಿ. ಈ ಸರಿನೂ ಅವಳು ಬರೋಂಥ ಮೂಮೆಂಟ್ ಇತ್ತು, ಕೊನೆ ಕ್ಷಣದಲ್ಲಿ ಎಲ್ಲ ಕ್ಯಾನ್ಸಲ್ ಆಯಿತು. ಹಾಗಾಗಿ ನಾನು ಮತ್ತು ನನ್ನ ಬಾಮೈದ ಬಂದ್ವಿ. ಇವಾಗ ನಾವು ಹೋಗ್ತಾ ಇರೋದು ಬಸವೇಶ್ವರ ಐಕ್ಯ ಮಂಟಪಕ್ಕೆ. ಅಲ್ಲಿ ಕಾಣಿಸ್ತಿದೆ ನೋಡಿ, ಇದೇ ಬಸವೇಶ್ವರ ಅವರು ಐಕ್ಯ ಆಗಿರೋಂಥ ಮಂಟಪ, ಐಕ್ಯ ಆಗಿರೋಂಥ ಸ್ಥಳ. ತುಂಬ ಡೆಪ್ತ್ ಇದೆ ಒಳಗಡೆ. ಇಲ್ಲಿ ಕೆಳಗಡೆ ಹೋದರೆ ನಮಗೆ ಬಸವಣ್ಣವರು ಐಕ್ಯ ಆಗಿರೋಂಥ ಸ್ಥಳ ಸಿಗುತ್ತೆ. ಇಲ್ಲೇ ಉದ್ಭವ ಲಿಂಗ ಇರುತ್ತೆ. ಒಂದೇ ನೀವು ಹಿಂಗೆ ನೋಡ್ತಾ ಇದ್ರೆ ನಿಮ್ಗೆ ಅದನ್ನು ತೋರಿಸ್ತೀನಿ. ಲಾಸ್ಟ್ ಟೈಮು ನಾನು ನನ್ನ ಫ್ರೆಂಡ್ಸು ಮತ್ತು ನನ್ನ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದಿದ್ವಿ ಅಂತ ಹೇಳಿದ್ನಲ್ಲ, ಇನ್ ಕೇಸ್ ಆಯಿತು ಅಂದರೆ ಇದೇ ವಿಡಿಯೋಲಿ ಆ ಫೋಟೋಸ್ ಎಲ್ಲ ಆ್ಯಡ್ ಮಾಡಿ ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತೀನಿ. ಇವಾಗ ಇದನ್ನು ನೋಡ್ತಾರೆ, ನಿಮಗೆ ಬಸವೇಶ್ವರ ಅವ್ರದ್ದು ಐಕ್ಯ ಮಂಟಪನೂ ಸಿಗುತ್ತೆ, ಜೊತೆಗೆ ಅಲ್ಲಿ ನಿಮಗೆ ಉದ್ಭವ ಲಿಂಗನೂ ಕಾಣುತ್ತೆ. ನಿಮ್ಗಳಲ್ಲಿ ಯಾರಾದರೂ ಮೊದಲು ಇಲ್ಲಿಗೆ ಬಂದಿದ್ದರೆ ಇಲ್ಲಿ ಕಮೆಂಟಲ್ಲಿ ಅಪ್ಡೇಟ್ ಮಾಡಿ, ನಾವು ಬಂದಿದ್ವಿ ಅಂತ ಹೇಳಿ. ಹಾಗೆ ನಿಮ್ಮ ಅನುಭವ ಏನಿದೆ ಅದನ್ನ ಶೇರ್ ಮಾಡಿ. ತುಂಬ ಅಂದರೆ ತುಂಬ ಜನ ಏನು ರಶ್ ಇರಲ್ಲ ತುಂಬ, ಬಟ್ ವಾತಾವರಣ ಮಾತ್ರ ತುಂಬ ಕೂಲಾಗಿರುತ್ತೆ.
ಇವಾಗ ನೋಡಿ, ಇವಾಗ ಏನು ನೋಡ್ತಾ ಇದ್ದಾರೆ ನೀವು, ನಾವು ಪ್ರದಕ್ಷಿಣೆ ಹಾಕ್ತಾ ಇದೀವಿ. ಇದು ಉದ್ಭವಲಿಂಗ. ಹಾಗೆ ಬಸವಣ್ಣವ್ರ ಆಯ್ಕೆಯಾಗಿರೋಂಥ ಸ್ಥಳ ಕೂಡ ಇದ್ದಾನೆ. ನಾವು ಈ ಬಸವಣ್ಣವ್ರ ಐಕ್ಯ ಸ್ಥಳನ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಮೂರ್ನಾಲ್ಕು ದೇವಸ್ಥಾನ ಇತ್ತು. ಆ ಇನ್ನೊಂದು ಮೂರ್ನಾಲ್ಕು ದೇವಸ್ಥಾನನ ಹೋಗಿ ಕವರ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆದರೆ ವಿಡಿಯೋ ಲ್ಯಾಗ್ ಆಗಿಬಿಡುತ್ತೆ ಅಂತ ಹೇಳಿ ಎಲ್ಲಾನು ಕವರ್ ಮಾಡೋಕ್ಕಾಗಿಲ್ಲ ವಿಡಿಯೋದಲ್ಲಿ. ಸೊ ಇವಾಗ ನಾವು ಇಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಹೊರಡ್ತಾ ಇರೋದು ಯಲಗೂರು ಆಂಜನೇಯ ಟೆಂಪಲ್ಗೆ. ಈಗ ಬನ್ನಿ, ನಿಮಗೆ ಆಂಜನೇಯ ಟೆಂಪಲ್ ಕರ್ಕೊಂಡು ಹೋಗ್ತೀನಿ. ಎಲ್ರಿಗೂ ಯಲಗೂರು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಸ್ವಾಗತ, ಸುಸ್ವಾಗತ. ಈ ದೇವ್ರನ್ನ ತುಂಬ ಪವರ್ಫುಲ್ ಅಂತ ನಂಬ್ತಾರೆ, ಅಷ್ಟೊಂದು ನಂಬಿಕೆ ಇದೆ ಇದ್ರ ಬಗ್ಗೆ. ಇಲ್ಲಿ ಆಂಜನೇಯನ ಮಾತಾಡೋ ಆಂಜನೇಯ ಅಂತಲೂ ಕರೀತಾರೆ, ಹಾಗೆ ಯಲಗೂರೇಶ ಅಂತಲೂ ಕರೀತಾರೆ. ಇಲ್ಲಿನ ಸ್ಥಳ ಪುರಾಣ ಏನು ಹೇಳುತ್ತೆ ಅಂತಂದರೆ, ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣ ಸೀತೆ ಜೊತೆ ಆಂಜನೇಯ ಸ್ವಾಮಿ ಯಲಗೂರಿಗೆ ಬರ್ತಾರೆ. ಆಗ ಸೀತಾರಾಮ, ನಮ್ಮ ಜಾನಕಿ ರಾಮ ಆಂಜನೇಯನಿಗೆ ಒಂದು ಆಜ್ಞೆ ಮಾಡ್ತಾರೆ. ಏನಂತ ಅಂದರೆ, ಇಲ್ಲಿ ಇದ್ಕೊಂಡು ನೀನು ಭಕ್ತರ ಉದ್ಧಾರ ಮಾಡು, ಭಕ್ತರಿಗೆ ಒಳ್ಳೇದು ಮಾಡು ಅಂತ ಹೇಳ್ತಾರೆ. ರಾಮ ಹೇಳೋದ್ಮೇಲೆ ನೀನು ಕೇಳ್ಬೇಕಾ, ಮುಗೀತು. ಆಂಜನೇಯ ಅದನ್ನ ಪಾಲಿಸಲೇಬೇಕು. ಹಾಗಾಗಿ ಆಂಜನೇಯ ಸ್ವಾಮಿ ಈ ಯಲಗೂರಲ್ಲಿ ನೆಲೆಸ್ತಾರೆ. ಆಂಜನೇಯ ಸ್ವಾಮಿ ಆ ಊರಲ್ಲಿ ನೆಲೆಸೋಕೆ ಕೂಡ ಒಂದು ಕಥೆ ಇದೆ. ಅದೇನಪ್ಪ ಅಂತಂದರೆ, ಒಂದಿನ ಆಂಜನೇಯ ಸ್ವಾಮಿ ಒಬ್ಬರು ಪುರೋಹಿತರ ಕನ್ಸಲ್ಲಿ ಬರ್ತಾರೆ. ಆ ಪುರೋಹಿತರ ಕನ್ಸಲ್ಲಿ ಬಂದು, ತಾನು ಒಂದು ಬಂಡೆಯಲ್ಲಿದ್ದೀನಿ, ಆ ಬಂಡೆಯಿಂದ ತನ್ನ ಹೊರಗೆ ತೆಗೆದು ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ತಾರೆ. ಪುರೋಹಿತರು ಹೋಗಿ ಆ ಬಂಡೆನ ಒಡಿಸ್ತಾರೆ. ಒಡಿಸಿ ಮೂರ್ತಿನ ಹೊರಗೆ ತೆಗಿತಾರೆ. ಆ ಮೂರ್ತಿನ ಹೊರಗೆ ತೆಗೆದಾಗ ಮೂರ್ತಿ ಸ್ವಲ್ಪ ಭಿನ್ನ ಆಗಿರುತ್ತೆ. ಆದ್ದರಿಂದ ಪುರೋಹಿತರಿಗೆ ತುಂಬ ಆತಂಕ ಬರೋದು ಅದು ಸಹಜ ಅದು. ಮತ್ತೆ ಪುರೋಹಿತರು ಕನ್ಸು ಬೀಳುತ್ತೆ ಆವತ್ತೊಂದು ದಿನ. ಕನಸಲ್ಲಿ ಮತ್ತೆ ಸ್ವಾಮಿ ಬಂದು ಹೇಳ್ತಾರೆ, ಭಗ್ನ ಆಗಿರೋಂಥ ಮೂರ್ತಿನ 7 ದಿನಗಳ ಕಾಲ ಆ ದೇವಸ್ಥಾನ ಇದೆಯಲ್ಲ ಆ ಸ್ಥಳದಲ್ಲಿರಿಸಿ ಬಾಗಿಲು ಹಾಕಿ ಯಾವ ಕಾರಣಕ್ಕೂ ಬಾಗಿಲನ್ನ ತೆಗಿಬಾರ್ದು ಅಂತ ಆಜ್ಞೆ ಮಾಡ್ತಾರೆ. ಆಜ್ಞೆ ಮಾಡಿದ್ಮೇಲೆ ಪುರೋಹಿತರು ಅದನ್ನು ಪಾಲಿಸಿ 7ನೇ ದಿನ ಬೆಳಗ್ಗೆ ಹೋಗಿ ಬಾಗಿಲು ತೆಗೆದು ನೋಡ್ತಾರೆ. ಬಾಗಿಲು ತೆಗೆದು ನೋಡಿದಾಗ ಅಲ್ಲಿ ಅವ್ರಿಗೆ ಆಶ್ಚರ್ಯ ಕಾದಿರುತ್ತೆ. ಏನದು ಅಂತಂದರೆ, ಏನು ಭಿನ್ನ ಆಗಿರುತ್ತೆ, ಏನು ಭಗ್ನ ಆಗಿರುತ್ತೆ ಮೂರ್ತಿ. ಆ ಮೂರ್ತಿನ ಮೇಲಿನ ಭಾಗ ಮಾತ್ರ ಕೂಡ್ಕೊಂಡು ಕೆಳಗಿನ ಭಾಗ ಕೂಡ್ಕೊಂಡಿರಲ್ಲ. ನಂತರ ಕೃಷ್ಣಾ ನದಿ ನೀರನ್ನು ತಂದು ಅಭಿಷೇಕ ಮಾಡಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಈಗಲೂ ಕೂಡ ಯಲಗೂರೇಶನ್ ಮೂರ್ತಿ ಕೆಳಗಿನ ಭಾಗ ಕೂಡ್ಕೊಂಡಿರೋಂಥದ್ದು ನಿಮಗೆ ಗುರುತು ಕಾಣುತ್ತೆ, ಅದನ್ನು ನೋಡ್ಬೋದು. ಹಾಗೆ ನಮ್ಮ ಆಂಜನೇಯ ಸ್ವಾಮಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾವು ಇಲ್ಲಿಂದ ನೆಕ್ಸ್ಟ್ ಹೊರಟಿರೋಂಥ ಜಾಗ ಅಂದರೆ ಆಲಮಟ್ಟಿ ಡ್ಯಾಮ್. ಇದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತಲೂ ಕರೀತಾರೆ. ಈ ಡ್ಯಾಮನ್ನ ಕೃಷ್ಣಾ ನದಿ ಕಟ್ಟಿರೋಂಥದ್ದು. ಇದಿರೋದು ಬಿಜಾಪುರ ಡಿಸ್ಟಿಕ್ ನಿಡಗುಂದಿ ಅನ್ನೋ ತಾಲೂಕು ಆಲ್ಮಟ್ಟಿಲಿದೆ. ಆಲ್ಮಟ್ಟಿಯಿಂದ 2 ಕಿಲೋಮೀಟ್ರ್, ಆಲ್ಮಟ್ಟಿಯಿಂದ 2 ಕಿಲೋಮೀಟ್ರ್ ಬಂದರೆ ಆಲಮಟ್ಟಿ ಡ್ಯಾಮ್ ಸಿಗುತ್ತೆ.
ಗಾರ್ಡನ್ ಅಂತೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಮಗೆ ಒಂದಿನ ಫುಲ್ ಬೇಕು ಕಂಪ್ಲೀಟಾಗಿ ಗಾರ್ಡನ್ ನೀಟಾಗಿ ನೋಡ್ಬೇಕಂತಂದರೆ. ಗಾರ್ಡನ್ ಒಳಗೆ ಮತ್ತು ಹೊರಗೆ ಎರಡು ಕಡೆಯೂ ತುಂಬ ಕ್ಲೀನ್ ಮೇಂಟೆನೆನ್ಸ್ ಇದೆ. ಇಲ್ಲಿನ ಸಂಗೀತ ಕಾರಂಜಿ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನಾನು ಮೈಸೂರವನಾಗಿದ್ಕೊಂಡು ಮೈಸೂರು KRS ಅಲ್ಲಿ ನೋಡಿದ್ದೀನಿ, ಅದಕ್ಕಿಂತನೂ ಸೂಪರ್ ಆಗಿರುತ್ತೆ ಇಲ್ಲಿ. ನಾವು ಅಂದರೆ ಮೈಸೂರವ್ರು ಅಂತ ಹೇಳಿ ನಾನು ಫೇವರ್ ಆಗಿ ಅದನ್ನ ಮಾತಾಡೋಕ್ಕಾಗಲ್ಲ, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಇದೆ, ಸಖತ್ತಾಗಿದೆ ಎಲ್ಲ. ನಾವಿಲ್ಲಿ ಬರೋದಕ್ಕೇ ಸಂಜೆ ಆಗೋಗಿತ್ತು. ನಾವು ಬೇರೆ ಕಡೆ ಎಲ್ಲ ಹೋಗಿ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಹಾಗಾಗಿ ನಾವು ಬೇಗ ಬರೋಕ್ಕಾಗಲಿಲ್ಲ ಅಲ್ಲಿಗೆ. ಇನ್ ಕೇಸ್ ಮಧ್ಯಾಹ್ನ ಬಂದಿದ್ವಿ ಅಂದರೆ ಸಂಜೆವರೆಗೂ ನಿಮಗೆ ತೋರಿಸ್ಬೋದಿತ್ತು ಇದನ್ನು. ಜೊತೆಗೆ ಇದನ್ನು ತೋರಿಸ್ತೀನಿ ಅಂತಂದರೆ ಒಂದಿನ ಸಾಲದೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಫ್ರೆಂಡ್ಸ್ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ತುಂಬ ತುಂಬ ಎಂಜಾಯ್ ಮಾಡ್ಬೋದು. ಅಷ್ಟು ಸಖತ್ತಾಗಿರುತ್ತೆ, ಅಷ್ಟು ನಿಮಗೆ ಸಮಾಧಾನ ಆಗುತ್ತೆ ಇಲ್ಲಿ ಬಂದಿರೋದ್ರಿಂದ. ಇಷ್ಟೊಂದೆಲ್ಲ ಡೆವಲಪ್ ಆಗಿದೆ ಅಂತ ಇಷ್ಟಕ್ಕೆ ಖುಷಿ ಪಡೋಂಥದ್ದೇನಿಲ್ಲ, ಇನ್ನೂ ಡೆವಲಪ್ ಮಾಡ್ತಾ ಇದ್ದಾರೆ. ಇನ್ನೂ ರೋಡಿಂದ ಹಿಡಿದು ಪ್ರತಿಯೊಂದು ಕಡೆನೂ ಒಂದು ಕಸ ಇಲ್ಲ ಏನಿಲ್ಲ, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿ ಎಷ್ಟು ಡೆವಲಪ್ಮೆಂಟ್ನ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಡೆವಲಪ್ ಆಗ್ತದೆ ಇನ್ನೂ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕಾರಂಜಿ ಶುರುವಾಗಬೇಕು, ಅದಕ್ಕೆ ಹೋಗೋಣ ಬನ್ನಿ.
ನಮಸ್ಕಾರಗಳು. ಜಲವೇ ಸಂಪತ್ತು. ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಅನುಷ್ಠಾನಗೊಳಿಸುತ್ತಿರುವ ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರದ ಉದ್ದಿಮೆ ಆಲಮಟ್ಟಿ ವತಿಯಿಂದ ಎಲ್ಲಾ ಪ್ರವಾಸಿಗರಿಗೂ ಆಲಮಟ್ಟಿ ಅಣೆಕಟ್ಟು.
ಪ್ರದೇಶಕ್ಕೆ ಆದರದ ಸ್ವಾಗತ.
Namaskar. Water is an asset. The Upper Krishna Project, implemented by the Krishna Bhagya Jal Nigam Limited, Almatti, an undertaking of Karnataka government, heartily welcomes all the visitors to the Almatti Dam site.
ನಾನು ಇಂಗ್ಲೀಷ 52 ಅಕ್ಷರ ಇರೋ ಕನ್ನಡನೇ ಕಲ್ತಿರೋ ನಿಮ್ಗೆ ಇನ್ 26 ಅಕ್ಷರ ಇರೋ ಇಂಗ್ಲಿಷ್ ಯಾವ ಲೆಕ್ಕ?
ನಿಯಮಿತ ಆಲಮಟ್ಟಿ ವತಿಯಿಂದ ವಂದನೆಗಳು.
ಇಲ್ಲಿಗೆ ಕಾರಂಜಿ ಕಾರ್ಯಕ್ರಮ ಮುಗೀತು. ಕಾರಂಜಿ ಕಾರ್ಯಕ್ರಮ ಮುಗಿಸ್ಕೊಂಡು ನಾವಿಲ್ಲಿಂದ ಹೊರಟ್ವಿ. ಆಲ್ಮೋಸ್ಟ್ 8 ಗಂಟೆ ಆಗ್ತಾ ಬಂದಿತ್ತು. ಇಲ್ಲಿಂದ ಕಾರಂಜಿ ಕಾರ್ಯಕ್ರಮ ಮುಗಿಸಿ ತಿನ್ನೋಕೆ ಇಲ್ಲೇನೂ ಸಿಗ್ತಾ ಇರಲಿಲ್ಲ ಊಟ. ಹಾಗಾಗಿ ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ನಮ್ಮ ಫ್ರೆಂಡ್ ಮನೆಗೆ. ಇಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ಸೀದಾ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸಿ ಮತ್ತೆ ನಾವು ಹೋಗಿ ರೂಮಲ್ಲಿ ಸ್ಟೇ ಆದ್ವಿ. ಇಲ್ಲಿಗೆ ನಮ್ಮ ಬಿಜಾಪುರ ಟ್ರಿಪ್ನ ಮೊದಲನೇ ದಿನದ ಪ್ರಯಾಣ ಮುಗೀತು. ನೆಕ್ಸ್ಟ್ ಡೇ ನಾನು ನಿಮ್ಮನ್ನ ಮತ್ತೊಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಬಟ್ ಈ ದಿನದ ಮೊದಲನೇ ದಿನದ ಪ್ರಯಾಣ, ಈ ವ್ಲಾಗ್ನ ಮೊದಲನೇ ದಿನದ ಪ್ರಯಾಣದಲ್ಲಿ ನಿಮ್ಗೆ ಏನೆಲ್ಲ ಇಷ್ಟ ಆಯಿತು ಅಂತ ತಿಳಿಸಿ. ನಮಗಂತೂ ಪ್ರತಿಯೊಂದನ್ನು ಎಂಜಾಯ್ ಮಾಡಿದ್ವಿ, ಎಲ್ಲನೂ ತುಂಬ ಇಷ್ಟ ಆಯಿತು. ಈ ಆಲಮಟ್ಟಿ ಡ್ಯಾಮ್ ಅಂತೂ ಸೂಪರ್. ಇದರಿಂದ ಹೋಗಕ್ಕೆ ಮನಸ್ಸೇ ಇಲ್ಲ, ಬಟ್ ಹೊರಡಬೇಕು, ಏನು ಮಾಡೋಕ್ಕಾಗಲ್ಲ. ನಮಗೂ ಸುತ್ತಾಡಿ ತುಂಬ ಟಯರ್ಡ್ ಆಗಿರೋದ್ರಿಂದ ನಾವು ರೆಸ್ಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ನಾಳೆ ನಿಮಗೆ ಒಂದು ಅದ್ಭುತವಾದ ಪ್ಲೇಸ್ ತೋರಿಸ್ತೀನಿ, ಹಾಗೇ ಒಂದು ಶಾಪಿಂಗ್ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ. ಸದ್ಯಕ್ಕೆ good night. Hi friends, good morning. ಇದೇನಪ್ಪ ಬೆಳಗ್ಗೆ ಎದ್ದು ಶಾಪಿಂಗ್ ಸೆಂಟ್ರಿಗೆ ಬಂದುಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಎಲ್ಲ ಏನು ಶಾಕ್ ಆಗಬೇಡಿ. ಏನಂತಂದರೆ ಫಸ್ಟು ಎಲ್ಲ ಫ್ರೆಶ್ ಅಪ್ ಆಗಿ ತಿಂಡಿ ಗಿಂಡಿ ಎಲ್ಲ ಮುಗಿಸಿ ಇನ್ನು ಹೊರಡಬೇಕಿತ್ತು ಊರಿಗೆ. ಹಾಗಾಗಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಸ್ಯಾರಿ ಎಲ್ಲ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಇದು ಪ್ಯೂರ್ ಕೈಮಗ್ಗದ ಸ್ಯಾರಿ ಸಿಗೋವಂಥದ್ದು, ಇಳಕಲ್ ಸೀರೆಗಳು ಸಿಗೋಂಥ ಪ್ಲೇಸ್ ಇದು. ನನ್ನ ಫ್ರೆಂಡ್ ವಿಶ್ವನಾಥ್ ಪಾಟೀಲ್ ಅವರ ಅಕ್ಕ ಇದ್ದಾರಲ್ಲ, ಅವ್ರ ಫ್ರೆಂಡ್ದು ಮನೇಲೇ ಮಾಡ್ತಾ ಇರೋದು ಇದು ಸೀರೆ ಸೆಂಟ್ರು. ಇಲ್ಲಿ ಅವರು ನೇಯೋದು ಕೈಮಗ್ಗದ್ದು ಮಿಷಿನ್ ಸ್ಯಾರಿ ಸಿಗುತ್ತೆ. ಅಂದರೆ ನೀವು ಹೆಂಗೆ ಬೇಕು ಹಂಗೆ ಕೇಳಿದ್ರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಇಲ್ಲಿ ಸಿಗುತ್ತೆ ನಮ್ಮ ಹತ್ರ. ಈ ವಿಡಿಯೋದಲ್ಲೇ ನಿಮ್ಗೆ ಅವ್ರ ಕಾಂಟ್ಯಾಕ್ಟ್ ಸಿಗುತ್ತೆ. ಅದೇ ಥರ ನಿಮ್ಗೆ ಹೆಂಗೆ ಬೇಕಂಗೆ ಕಸ್ಟಮೈಸ್ ಮಾಡಿ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಕೊಡ್ತಾರೆ.
ನೀವು ಕೂಡ ಅವ್ರನ್ನ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟ ಆಗಿರೋಂಥ ಡಿಸೈನ್ಸ್ ಎಲ್ಲ ಕಳಿಸಿ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಫೋಟೋಸ್ ಇದ್ದರೆ ಕಳಿಸಿ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಕಲೆಕ್ಷನ್ಸ್ ಇದ್ದರೆ ಅದನ್ನ ಕಳಿಸಿ, ಇದೇ ಥರ ಬೇಕು ಅಂತ ಕಸ್ಟಮೈಸ್ ಮಾಡಿಸ್ಕೋಬೋದು, ಅಥವಾ ಅವ್ರ ಹತ್ರ ರೆಡಿ ಇತ್ತು ಅಂದರೆ ಅದನ್ನು ಪರ್ಚೇಸ್ ಮಾಡ್ಬೋದು. ನೀವು ಅವ್ರನ್ನ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ಚೆನ್ನಾಗಿ ಅವರು ರೆಸ್ಪಾನ್ಸ್ ಮಾಡ್ತಾರೆ ಚೆನ್ನಾಗಿ. ನಾವು ನಮಗಿಷ್ಟ ಆಗೋಂಥ ಒಂದು 4 ಸ್ಯಾರಿಗಳನ್ನ ತೊಗೊಂಡ್ವಿ. ಕ್ವಾಲಿಟಿ ಮಾತ್ರ ಏನೂ ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ, ಹಾಗೆ ಎಲ್ಲನೂ ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ನೋಡ್ತಾ ಹೋದರೆ ಇನ್ನೂ ನಮಗೆ ಆವತ್ತಿನ ದಿನ ಎಲ್ಲ ಸಾಲಲ್ಲ, ಹಾಗಾಗಿ ನಾವು ಪರ್ಚೇಸ್ ಮಾಡಿ ಇನ್ನೂ ಹೊರಡಬೇಕಾಗಿ ಬಂತು. ಇಲ್ಲಿ ಬರೀ ಸೀರೆಗಳು ಮಾತ್ರ ಅಲ್ಲ, ಅದ್ರ ಜೊತೆಗೆ ಲೇಡೀಸ್ದು ವಾಲೆಟ್ಸು, ಸ್ಲಿಂಗ್ ಬ್ಯಾಗ್ಸು ಎಲ್ಲ ಸಿಗುತ್ತೆ. ಇಲ್ಲಿ ಕಂಪ್ಲೀಟಾಗಿ ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀವಿ. ಮಿಕ್ಕಿದ್ದೆಲ್ಲ ನೀವೇ ನೋಡ್ಬೋದು. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ, ಎಲ್ಲ ಫೋಟೋಸು ಮತ್ತು ಡೀಟೇಲ್ಸ್ ಎಲ್ಲನೂ ಕಳಿಸ್ಕೊಡ್ತಾರೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ ನೀವು ತೊಗೊಂಡು ನೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ನೀವು ಬುಕ್ ಮಾಡ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ನೋಡ್ಬೋದು, ಅಲ್ಲಿ ಅವ್ರ ನಂಬರ್ ಸಿಗುತ್ತೆ, ಕಾಂಟ್ಯಾಕ್ಟ್ ಸಿಗುತ್ತೆ. ಹಾಗೇನೆ ಇಲ್ಲೂ ನಾವು ನಮ್ಮ ವೀಡಿಯೋಲಿ ಅವ್ರ ನಂಬರ್ ಹಾಕಿರ್ತೀವಿ. ನಿಮಗೆ ಇಂಟ್ರೆಸ್ಟ್ ಇರೋಂಥವ್ರು ಇಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿ ನೋಡಿ. ಹಾಗೇನೆ ಇಲ್ಲಿ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ. ನೀವೇ ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ತಾರೆ. ಸೊ ಇಳಕಲ್ ಸೀರೆ ಇಷ್ಟ ಇರೋಂಥವ್ರು ನೀವು ಕೂಡ ನೋಡಿ, ಬೈ ಮಾಡಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನಂತ, ನಿಮ್ಗೆ ಏನು ಅನ್ನಿಸ್ತು, ಹೆಂಗಾಯಿತು, ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿಂದ ಹೊರಡ್ತಾ ಇರೋದು ನಮ್ಮ ಇವತ್ತಿನ ವ್ಲಾಗ್ನ ಕೊನೆ ಪ್ಲೇಸ್ ಆದಂಥ ಗೋಲ್ ಗುಂಬಜ್ಗೆ. ಬಿಜಾಪುರ ಅಂದ ತಕ್ಷಣ ಫಸ್ಟು ಎಲ್ರಿಗೂ ನೆನಪಾಗೋಂಥದ್ದೇ ಗೋಲ್ ಗುಂಬಜ್. ನಾನು ತುಂಬ ಸರಿ ಗೋಲ್ ಗುಂಬಜ್ಗೆ ಬಂದಿದ್ದೀನಿ. ಇವಾಗ ನನ್ನ ಜೊತೆ ನನ್ನ ಬಾಮೈದನೂ ಬಂದಿರೋದ್ರಿಂದ ಅವ್ರಿಗೆ ಗೋಲ್ ಗುಂಬಜ್ ಹೊಲ್ದು, ಬಟ್ ನನಗಂತೂ ತುಂಬ ಇಷ್ಟ, ಹಾಗೆ ತುಂಬ ಸರಿ ಬಂದಿದ್ದೀನಿ. ಇಲ್ಲಿನ ವಿಶೇಷತೆ ನಿಮ್ಗೆ ಹೆಂಗೋ ಗೊತ್ತಿರುತ್ತೆ. ಅದೇನಪ್ಪ ಅಂದರೆ ನಾವು ಒಂದು ಸಾರಿಗೆ ಹೋಗಿದ್ರೆ ಎರಡು ಸಾರಿ ಅದು ಎಕೋ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ಸು ಇವೆಲ್ಲ ಫ್ಯಾಮಿಲಿ ಟ್ರಿಪ್ ಬಂದಿದ್ವಿ ಅಂತ ಹೇಳಿದ್ವಲ್ಲ. ಆವಾಗ ಲಾಸ್ಟ್ ಟೈಮ್ ಕೂಡ ಬಂದು ಎಲ್ಲ ವೀಡಿಯೋಸ್ ಎಲ್ಲ ತೆಗೆದಿದ್ವಿ, ಫೋಟೋಸ್ ಎಲ್ಲ ತೆಗೆದಿದ್ವಿ. ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಎರೇಸ್ ಆಯಿತು ಎಲ್ಲ, ಹಾಗಾಗಿ ಅದು ಯಾವುದನ್ನು ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. ಕೆಲವಷ್ಟೇ ಇದೆ, ಆ ಕೆಲವಷ್ಟೇ ಉಳಿದಿರೋಂಥದ್ದನ್ನ ಇಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಮತ್ತೆ ವೆದರಂತೂ ಸಿಕ್ಕಾಪಟ್ಟೆ ಹಾಟು, ಸಿಕ್ಕಾಪಟ್ಟೆ ಬಿಸಿಲಿದೆ. ಆದರೂ ಇಲ್ಲಿ ಓಡಾಡ್ತಿರೋದ್ರಿಂದ, ಇಲ್ಲಿ ಈ ಟ್ರಿಪ್ನ ಎಂಜಾಯ್ ಮಾಡ್ತಿರೋದ್ರಿಂದ ನಮ್ಗೆ ಅದೇನೂ ಫೀಲ್ ಆಗ್ತಾಯಿಲ್ಲ. ಸೊ ಇದೆಲ್ಲ ನೋಡಿಕೊಂಡು ಹಾಗೆ ಪ್ಲೇಸ್ಗಳೆಲ್ಲ ಎಂಜಾಯ್ ಮಾಡಿ, ಜೊತೆಗೆ ಒಂದಷ್ಟು ರೀಲ್ಸ್ ಕೂಡ ಮಾಡಿದ್ವಿ. ಅದು ನನ್ನ ಬಾಮೈದಿನ ಯೂಟ್ಯೂಬ್ ಚಾನಲ್ ಹಾಕಿದ್ದಾರೆ. ಆ ಚಾನಲ್ ಯಾವುದಪ್ಪ ಅಂದರೆ MK passions ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಅದನ್ನು. ಸೊ ಇಲ್ಲಿ ನೀವು ನೋಡ್ತಾ ಇರೋಂಥದ್ದು ಗೋಲ್ ಗುಂಬಜ್ ಒಳಗಡೆ ಎಂಟ್ರಾಗಿ ಒಳಗಡೆ ಬಂದಾಗ ಸಿಗೋಂಥದ್ದು. ಹೊರಗಡೆ ತುಂಬ ಅಷ್ಟೊಂದು ಬಿಸಿಲಿದ್ದು, ಅಷ್ಟೊಂದು ಹಾಟ್ ಆಗಿದ್ದು, ಅಯ್ಯೋ ಅಷ್ಟೊಂದು ಸೆಕೆ ಅಂತ ಅನ್ನಿಸ್ತಿದ್ರು ಒಳಗಡೆ ಬಂದರೆ ಇಷ್ಟು ಕೂಲ್ ಆಗಿದೆ ಅಂತಂದರೆ ಇದು ಬಿಜಾಪುರ ಅಂತ ಅನ್ಸೋದೇ ಇಲ್ಲ. ಇಲ್ಲೇನು ನೋಡ್ತಾ ಇದ್ರಾ, ಇದು ಮೆಟ್ಲುಗಳಿದೆ ರೈಟ್ ಸೈಡು. ಇದು ನಾವು ಮೇಲ್ಗಡೆ ಗುಂಬಜ್ ಮೇಲೆ ಹೋಗೋಂಥ ಜಾಗ ಇದು. ಇಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ ಅಂತಂದರೆ ಬಿಜಾಪುರ ಹಾಟ್ ಏನಿದೆ ಅದೇನು ಗೊತ್ತಾಗಲ್ಲ ಇಲ್ಲಿ, ಅಷ್ಟೊಂದು ಕೂಲಾಗಿರುತ್ತೆ ವಾತಾವರಣ. ನಾವು ಒಂದು 4 AC ಹಾಕ್ಬಿಟ್ಟು ಮಧ್ಯ ಕೂತ್ಕೊಂಡ್ರು ಹಂಗಿರಲ್ಲ, ಅಷ್ಟೊಂದು ಫೀಲ್ ಆಗುತ್ತಿದ್ದು.
ಮೆಟ್ಲುಗಳು ಮಾತ್ರ ತುಂಬ ಹೈಟ್ ಇರುತ್ತೆ. ಚಿಕ್ಕ ಮಕ್ಕಳು ಮಾತ್ರ ಹತ್ತಕ್ಕಾಗಲ್ಲ, ಕೂತು ಕೂತು ಎದ್ದೇಳಬೇಕು, ಹಂಗಿರುತ್ತೆ ಮೆಟ್ಲು. ಜೊತೆಗೆ ತುಂಬ ಕಂಜೆಸ್ಟೆಡ್ ಆಗಿರುತ್ತೆ ಸ್ಪೇಸು, ತುಂಬ ಚಿಕ್ಕದು, ಒಬ್ಬರು ಮಾತ್ರ ಹೋಗ್ಬೋದು ಮೆಟ್ಲು ಒಳಗಡೆ, ಹಂಗಿರುತ್ತೆ. ಬಟ್ ಮೇಲ್ಗಡೆ ಹತ್ತಿ ಹೋದ್ಮೇಲೆ ಸೂಪರ್, ಅದು ಫೀಲ್ ಬೇರೆ. ಇವಾಗ ಆಲ್ಮೋಸ್ಟ್ ಮೇಲ್ಗಡೆ ಬರ್ತಾ ಇದ್ವಿ. ಆವಾಗಲೇ ಏನು ಹೇಳಿದೆ ನಾನು, ಒಂದ್ಸರಿ ನೀವು ಹೋಗಿದ್ರೆ 7 ಸರಿ ಎಕೋ ಆಗತ್ತೆ ಅಂತ. ಅದೇ ಪ್ಲೇಸ್ಗೆ ಇನ್ನೇನು ಬಂದ್ವಿ. ಇದು ಮೇಲ್ಗಡೆ ಹತ್ತದ ಮೇಲೆ ಗುಂಬಜ್ ಹೊರಗಡೆ ಇರೋಂಥ ಜಾಗ. ವ್ಯೂ ಮಾತ್ರ ಸೂಪರ್ ಆಗಿರುತ್ತೆ. ಈ ವ್ಯೂನ ನೋಡ್ಕೊಂಡು ಈ ಸುತ್ತ ಏನು ಸಖತ್ತಾಗಿ ಕಾಣಿಸ್ತಿದೆ, ಇದೆಲ್ಲ ನಾವು ಫೀಲ್ ಮಾಡಿ ಮತ್ತೆ ಇಲ್ಲಿಂದ ಒಳಗಡೆ ಹೋಗ್ತಾ ಇದೀವಿ. ಅಂದರೆ ಇವಾಗ ಹೇಳಿದ್ನಲ್ಲ ನಾನು, ಗುಂಬಜ್ ಒಳಗಡೆ ಹೋದರೆ ಒಳಗಡೆ ನಾವು 7 ಸರಿ, ಒಂದು ಸರಿ ಹೋಗಿದ್ರೆ 7 ಸರಿ ಎಕೋ ಬರುತ್ತೆ ಅಂತ. ಆ ಜಾಗಕ್ಕೆ ಹೋಗ್ತಾ ಇದೀವಿ. ಒಂದು ಸಾರಿ ನೋಡಿ ಅರ್ಧ ಬಿಜಾಪುರನೇ ಕಾಣುತ್ತೆ ಅಂತ ಹೇಳ್ಬೋದು. ಅದನ್ನ ನೋಡಿ ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಏನದು ಇಷ್ಟೊತ್ತವರೆಗೂ ಹೇಳಿ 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 ನಿಮಗೆ ವೆಯ್ಟ್ ಮಾಡಿಸಿದಂಥ ಎಕೋ ಸ್ಪಾಟ್ ಅದು ಬಂತು ನೋಡಿ. ಇಲ್ಲಿಗೆ ನಮ್ಮ ಬಿಜಾಪುರ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರಿಗಿಷ್ಟ ಆಯಿತು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, love you all.